ಹಾಯ್ ಸ್ನೇಹಿತರೆ, ನಮಸ್ಕಾರ. ಯಾಕೋ ಬ್ಯಾಕ್ ಟು ಬ್ಯಾಕ್ ಕ್ರಿಕೆಟ್ ವಲಯದಲ್ಲಿ ಒಂದಷ್ಟು ಬೇಸರದ ಸುದ್ದಿಗಳೇ ಬರ್ತಾ ಇದೆ. ಒಂದ್ ಕಡೆ ಯುದ್ಧದ ವಾತಾವರಣ ಇದ್ರೆ, ಯುದ್ಧ ಆಗ್ತಾ ಇದ್ರೆ, ಮತ್ತೊಂದ್ ಕಡೆ ನಮ್ಮ ಪ್ಲೇಯರ್ಸ್ಗಳು, ನಾವು ಬಹಳಷ್ಟು ವರ್ಷಗಳಿಂದ ಇಷ್ಟಪಟ್ಟು ಕ್ರಿಕೆಟ್ ಯಾಕೆ ನೋಡ್ತಾ ಇದೀವಿ ಅಂತಂದ್ರೆ ಇವರೇ ರೀಸನ್. ತೆಂಡೂಲ್ಕರ್, ದ್ರಾವಿಡ್, ಗಂಗೂಲಿ ಅವರ ಯುಗ ಆದ್ಮೇಲೆ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಇಬ್ರು ಪ್ರಮುಖವಾದಂತಹ ವ್ಯಕ್ತಿಗಳು. ನಾವು ಈಗಲೂ ಕೂಡ ಟಿವಿ ಮುಂದೆ ಕ್ರಿಕೆಟ್ ನೋಡ್ತೀವಿ ಅಂತಂದ್ರೆ ಆ ಥರ ಒಂದು ಎಮೋಷನಲ್ ಅಟ್ಯಾಚ್ಮೆಂಟ್ ಇದೆ. ರೋಹಿತ್ ಶರ್ಮಾ ಮೊನ್ನೆ ಅಷ್ಟೇ ಗುಡ್ ಬೈ ಹೇಳಿದ್ರು ಟೆಸ್ಟ್ ಫಾರ್ಮ್ಯಾಟ್ಗೆ. ಇದಕ್ಕೆ ಹಿಂದೆ T20 world cup ಅನ್ನ ಗೆದ್ದಾಗ ಇಬ್ಬರೂ ಕೂಡ ಒಂದೇ ಸಲ T20 ಫಾರ್ಮ್ಯಾಟ್ಗೆ ಗುಡ್ ಬೈ ಹೇಳಿದಾಗಲೇ ಬೇಸರ ಆಗಿತ್ತು. ಒಂದ್ ಕಡೆ ಖುಷಿ, ಒಂದ್ ಕಡೆ ಬೇಜಾರು. ಬಟ್ ಫೈನ್, T20 ಅಲ್ವಾ, ಹೊಸ ಹುಡುಗರಿದ್ದಾರೆ ಅಂತ ಫೈನ್, ಅದೇನು ಅಂತ ಆಮೇಲೆ ಆಮೇಲೆ ಹರ್ಟ್ ಆಗ್ಲಿಲ್ಲ. ಆರಂಭದಲ್ಲಿ ಸ್ವಲ್ಪ ನೋವಾಯಿತು, ಬಟ್ ಆಮೇಲೆ ಆಮೇಲೆ ಹೊಸ ಹುಡುಗರಿಗೆ ಚಾನ್ಸ್ ಸಿಗ್ತಾ ಇದೆ ಅಂತ ಅನಿಸ್ತು. ಸೊ ಅದು ಅಡ್ಜಸ್ಟ್ ಆಗ್ತಾ ಬಂದಿದೆ. ಆದ್ರೆ ಟೆಸ್ಟ್ ಫಾರ್ಮ್ಯಾಟ್ ಅಲ್ಲಿ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಇಬ್ರೂ ಕೂಡ ಇಲ್ಲ ಅಂತಂದ್ರೆ ನಿಜಕ್ಕೂ ಬೇಜಾರಾಗ್ತದೆ. ಬನ್ನಿ, ಯಾಕೆ ವಿರಾಟ್ ಕೊಹ್ಲಿ ಇಂಥ ಒಂದು ನಿರ್ಧಾರವನ್ನು ಕೈಗೊಂಡ್ರು, ಜೊತೆಗೆ ಈಗಿರುವಂತಹ ವಿಚಾರ ಏನು ಅಂತಂದ್ರೆ, ಬೆಳಗ್ಗೆನೆ ಇಂದು ನ್ಯೂಸ್ ಬಂದಿತ್ತು, ಬಟ್ ಅರ್ಧಂಬರ್ಧ ನಿಮಗೆ ಸುದ್ದಿ ಕೊಡೋದು ಬೇಡ, ನೀಟಾಗಿ ಡೀಟೇಲ್ ಆಗಿ ವಿವರವನ್ನ ಕೊಡೋಣ ಅಂತ ಈ ಒಂದು ವಿಡಿಯೋ ಮಾಡ್ತಿರೋದು. BCCI ಅನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ ವಿರಾಟ್ ಕೊಹ್ಲಿ. ಈ ಒಂದು IPL ಯಾವಾಗ ಸಸ್ಪೆಂಡ್ ಆಯಿತು ಅದರ ಬೆನ್ನಲ್ಲೇ ನಾನು ಟೆಸ್ಟ್ ಕ್ರಿಕೆಟ್ ಇನ್ ಮುಂದೆ ಆಡಲ್ಲ, ಒಂದಷ್ಟು ಬ್ರೇಕ್ ತಗೊಳ್ಳೋಣ ಅಂತ ಇದ್ದೀನಿ, ಸೊ ಬರೀ ODI ಅಲ್ಲಿ ಮಾತ್ರ ನಾನು ಆಡ್ತೀನಿ ಅಂತ BCCI ಅಫಿಷಿಯಲ್ಸ್ಗಳಿಗೆ ವಿರಾಟ್ ಕೊಹ್ಲಿ ಒಂದು ಸಂದೇಶವನ್ನು ಕಳಿಸಿದ್ದಾರೆ ಅಂತ ಗೊತ್ತಾಗಿದೆ. ಅದು ಕೂಡ ಇಂಗ್ಲೆಂಡ್ ಸೀರೀಸ್ಗೆ, ಈಗ ಜೂನ್ ಅಲ್ಲಿ ಇಂಗ್ಲೆಂಡ್ ಸೀರೀಸ್ ಇದೆ. ಸೊ ಅದಕ್ಕೋಸ್ಕರ ಟೀಮ್ ಇದೇ ಮೇ 23ನೇ ತಾರೀಕು ಅನೌನ್ಸ್ ಆಗುತ್ತೆ ಟೆಸ್ಟ್ ಸ್ಕ್ವಾಡ್. ಬಹಳ ಸ್ಪಷ್ಟವಾಗಿ ರೋಹಿತ್ ಶರ್ಮಾ ಈಗ ಕ್ಯಾಪ್ಟನ್ ಆಗಿರೋದಿಲ್ಲ, ಹೊಸ ಕ್ಯಾಪ್ಟನ್ ಬರ್ತಾರೆ. ಆದ್ರೆ ವಿರಾಟ್ ಕೊಹ್ಲಿ ಕೂಡ ಇಲ್ಲ ಅಂದ್ರೆ ಹೇಗೆ? BCCI ಹಾಗಾಗಿ ಕೊಹ್ಲಿ ಅವ್ರಿಗೆ ಹೇಳಿದೆ, ಸ್ವಲ್ಪ ಟೈಮ್ ತಗೊಳ್ಳಿ ಒಂದು ನಿರ್ಧಾರಕ್ಕೆ. ಒಂದು ಮೀಟಿಂಗ್ ಅನ್ನು ಕೂಡ ಆಯೋಜನೆ ಮಾಡಲಾಗಿದೆ. ಬನ್ನಿ ಕೂತ್ ಮಾತನಾಡೋಣ, ಏನು ಯಾಕೆ ನೀವು ಟೆಸ್ಟ್ ನಲ್ಲಿ ಮುಂದುವರಿತಿಲ್ಲ, ಇದೆಲ್ಲದರ ಬಗ್ಗೆ ಕೂತು ಒಂದು ಸಮಾಲೋಚನೆ ನಡೆಯುತ್ತೆ ವಿರಾಟ್ ಕೊಹ್ಲಿ ಸಂಬಂಧಪಟ್ಟ ಹಾಗೆ. ಜೊತೆಗೆ ನಿಮಗೆ ಇಲ್ಲಿ ಎರಡು ವಿಚಾರ ಇದೆ. ಒಂದು, RCB ಫ್ಯಾನ್ಸ್ಗೆ ಇದರಲ್ಲೊಂದು ಒಳ್ಳೆ ವಿಚಾರ ಇಲ್ಲಿ ಬರ್ತಾ ಇದೆ ಸದ್ಯಕ್ಕೆ, ಒಂದು ಖುಷಿ ಸಮಾಧಾನದ ವಿಚಾರ. ಇನ್ನೊಂದ್ ಕಡೆ ಕರ್ನಾಟಕದ ಕ್ರಿಕೆಟ್ ಪ್ರಿಯರ್ಗೆ, RCB ಮಾತ್ರ ಅಲ್ಲ, ಕರ್ನಾಟಕದ ಕ್ರಿಕೆಟ್ ಪ್ರಿಯರಿಗೂ ಕೂಡ ಒಂದು ಸಮಾಧಾನದ ವಿಚಾರ ಇದೆ ಇಲ್ಲಿ. ಅದನ್ನು ಕೂಡ ಹೇಳ್ತೀನಿ, ಕೊನೆ ತನಕ ವಿಡಿಯೋ ನೋಡಿ. ಇಲ್ಲಿ ವಿರಾಟ್ ಕೊಹ್ಲಿ ಯಾಕೆ ಇಂಥ ಒಂದು ನಿರ್ಧಾರವನ್ನ ಕೈಗೊಂಡಿರ್ತಾರೆ ಅಂತಂದ್ರೆ, ಈಗಲೂ ಕೂಡ ಅವರೊಂದು ಹಳೆಯ ಇಂಟರ್ವ್ಯೂ ಅವರು ಹೇಳಿದ ನೆನಪಿದೆ, ಯಾವತ್ತು ನನಗೆ ಕ್ರಿಕೆಟ್, ನನ್ನ ದೇಹ ಕ್ರಿಕೆಟ್ಗೆ ಹೋಗ್ತಾ ಇಲ್ಲ ಅಥವಾ ನಾನು ಕ್ರಿಕೆಟ್ ಅನ್ನ ಎಂಜಾಯ್ ಮಾಡ್ತಾ ಇಲ್ಲ, ಆವತ್ತಿನ ದಿನ ನಾನು ಕ್ರಿಕೆಟ್ಗೆ ಗುಡ್ ಬೈ ಹೇಳ್ತೀನಿ, ಸಾಕು ನನಗೆ ಅಂತ ಅನ್ಸ್ ದಿನ ಇದುವರೆಗೆ ನನ್ಗೆ ಅನ್ಸಿಲ್ಲ ಅಂತ ಹೇಳಿದ್ರು ಆವಾಗ. ನಂತರ T20ಲಿ ಅವರು ರಿಟೈರ್ಮೆಂಟ್ ಕೊಟ್ಟಾಗ ಹೇಳಿದ್ದು, ಸಾಕಷ್ಟು ಹೊಸ ಹುಡುಗರಿದ್ದಾರೆ. ಇತ್ತೀಚೆಗೆ ಅವರು ನಮ್ಮ RCBಯ ಪಾಡ್ಕಾಸ್ಟ್ನಲ್ಲೂ ಕೂಡ ಮಾತನಾಡಿದ್ರು. ಆಗ್ಲೂ ಹೇಳಿದ್ರು, ನಾನು T20ಗೆ ಯಾಕೆ ಗುಡ್ ಬೈ ಹೇಳಿದೆ ಅಂತಂದ್ರೆ, ನಾನು ಸಾಕಷ್ಟು ಆಡಿದ್ದೀನಿ, ಸಾಕು, ಸಾಕಷ್ಟು ಯಂಗ್ ಬ್ಲಡ್ ಪ್ಲೇಯರ್ಗಳು ಕಾಯ್ತಾ ಇದ್ದಾರೆ, ಟೀಮ್ ಇಂಡಿಯಾಗೆ ಆಡಬೇಕು, ಆ ಬ್ಲೂ ಜರ್ಸಿಲಿ ನಮ್ಮ ಟ್ಯಾಲೆಂಟ್ ಅನ್ನ ತೋರಿಸ್ಬೇಕು, 100% ಕೊಡಬೇಕು ಅಂತ, ಆ ಹುಡುಗರಿಗೆ ಅವಕಾಶ ಸಿಗಲಿ, ಅದಕ್ಕೋಸ್ಕರ ನಾನು T20 ಫಾರ್ಮ್ಯಾಟಿಗೆ ವಿದಾಯವನ್ನು ಹೇಳಿದೆ ಅಂತ. ಈಗ ಇಲ್ಲಿ ಬೇರೆ, ಇಲ್ಲೇನು ಅವಕಾಶ ಸಿಗ್ಲಿ ಅನ್ನೋದಕ್ಕಿಂತ ನಾವು ಒಂದಷ್ಟು ಅವಲೋಕನ ಮಾಡೋಣ. ಟೆಸ್ಟ್ ಕ್ರಿಕೆಟ್ನಲ್ಲಿ ವಿರಾಟ್ ಕೊಹ್ಲಿ ಕಳೆದ ಒಂದಷ್ಟು ವರ್ಷಗಳಿಂದ ಅವರ ಫಾರ್ಮ್ ಹೇಗಿದೆ ವೈಟ್ ಜರ್ಸಿಯಲ್ಲಿ, ರೆಡ್ ಬಾಲ್ ಕ್ರಿಕೆಟಲ್ಲಿ. ಬನ್ನಿ, ನಿಮಗೆ ಒಂದು ಕಂಪ್ಯಾರಿಸನ್ ಕೊಡ್ತೀನಿ. ಕಳೆದ ಒಂದಷ್ಟು ವರ್ಷಗಳಿಂದ ನಾವು ಶುರು ಮಾಡೋಣ 2016ರಲ್ಲಿ. 2016ರಲ್ಲಿ ವಿರಾಟ್ 18 ಮ್ಯಾಚ್ಗಳನ್ನು ಆಡಿದ್ರು, 1215 ರನ್, 75 ಅವರ ಒಂದು ಆವರೇಜ್ ಏನಿದೆ 75.9 ಇತ್ತು, ಒಳ್ಳೆ ಆವರೇಜ್ ಏನೇ ಅದರಲ್ಲಿ. ಆದರೆ ಅದಾದ್ಮೇಲೆ 2017 ಅಲ್ಲೂ ಕೂಡ ಚೆನ್ನಾಗಿದೆ, 16 ಮ್ಯಾಚಲ್ಲಿ 1059 ರನ್, 75.5, 75.6 ಅವರ ಆವರೇಜ್. ಸೊ ಅದರಲ್ಲೂ ಕೂಡ ಒಳ್ಳೆ ಆವರೇಜ್ ಅನ್ನು ಅವ್ರು ಮೇಂಟೈನ್ ಮಾಡಿದ್ದಾರೆ. ಅದಾದ ನಂತರ 2018 ಅಲ್ಲೂ ಚೆನ್ನಾಗಿದೆ, 24 ಮ್ಯಾಚಲ್ಲಿ 1307 ರನ್, 54.5 ಅವರ ಆವರೇಜ್. ಅವರ ಟೆಸ್ಟ್ ಆವರೇಜ್ ಈಗಲೂ ಕೂಡ 50 ಆಸ್ಪಾಸಲ್ಲೇ ಇದೆ. ಇನ್ನು 2019 ಅಲ್ಲಿಂದ ನೀವು ನೋಡಿ 11 ಮ್ಯಾಚ್ಗೆ 608 ರನ್, 67.6 ಅಲ್ಲೂ ಚೆನ್ನಾಗಿದೆ. ಆದರೆ 2020 ಯಾವಾಗ ಕೋವಿಡ್ ಸ್ಟಾರ್ಟ್ ಆಯಿತು, 6 ಮ್ಯಾಚಲ್ಲಿ 116 ರನ್ ಗಳಿಸ್ತಾರೆ, 19.3 ಅಲ್ಲಿ ಕಂಪ್ಲೀಟ್ ಡಿಕ್ರೀಸ್ ಆಗುತ್ತೆ. 2021 ಕೂಡ ಅಷ್ಟೇ, 19 ಮ್ಯಾಚ್ ಆಡಿದ್ದಾರೆ, 536, 28.2. 2022ರಲ್ಲಿ 11 ಮ್ಯಾಚ್ ಆಡ್ತಾರೆ, 265 ರನ್, ಬರೀ 26.5 ಅವರ ಆವರೇಜ್. 2023 ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಗುತ್ತೆ, ಅಂದ್ರೆ ಕಂಪೇರ್ ಮಾಡಿದ್ರೆ ಒಳ್ಳೆ ಇಂಪ್ರೂವ್ಮೆಂಟೇನೆ. 12 ಮ್ಯಾಚ್ಗೆ 671 ಅವರ, ಆದರೆ ಅವರ ಕೆಪಬಿಲಿಟಿಗೆ ಅದು ಕಡಿಮೆನೆ. 671 ರನ್, 55.9 ಅವರ ಆವರೇಜ್. 2024 ನೋಡಿ, ಕಳೆದ 2 ವರ್ಷ, 2024 ಹೋದ ವರ್ಷ 19 ಮ್ಯಾಚ್ ಆಡಿದ್ದಾರೆ, 417 ರನ್, 24.5 ಆವರೇಜ್, ಮತ್ತೆ ಡಿಕ್ರೀಸ್. ಇನ್ನು ಈ ವರ್ಷ 2 ಟೆಸ್ಟ್ ಮ್ಯಾಚ್ ಆಡಿದ್ದಾರೆ, 23 ರನ್, 11.5 ಅವರ ಆವರೇಜ್ ಇದೆ. ಸೊ ಒಟ್ಟು ವಿರಾಟ್ 9211 ರನ್ ಗಳಿಸಿದ್ದಾರೆ, ಆವರೇಜ್ ಬಂದವರದು 46.8. ಇದು ಸದ್ಯಕ್ಕಿರುವಂತಹ ಸಿನಾರಿಯೋ. ಅದಕ್ಕೋಸ್ಕರನೇ ಕಳೆದ 3-4 ವರ್ಷ ಅಥವಾ 5 ವರ್ಷದ ಫಾರ್ಮ್ ನೋಡಿದ್ರೆ ಅವ್ರು ಗಳಿಸಿರುವಂತಹ ಸೆಂಚುರಿ ನಿಮ್ಗೆ ಹೇಳ್ಬಿಡ್ತೀನಿ. ಕಳೆದ ಒಂದಷ್ಟು ವರ್ಷಗಳಿಂದ 2020ರಿಂದ ನೀವು ನೋಡಿದ್ರೆ ಅವ್ರು ಗಳಿಸಿರುವಂತಹ ಸೆಂಚುರಿ ಬರೀ 3. ಕಳೆದ 6 ವರ್ಷದಲ್ಲಿ ಬರೀ 3 ಸೆಂಚುರಿಯನ್ನು ಗಳಿಸಿದ್ದಾರೆ ಅವರು. ಹಾಫ್ ಸೆಂಚುರಿ ಬಂದು ಟೋಟಲ್ 9 ಹಾಫ್ ಸೆಂಚುರಿ, 3 ಸೆಂಚುರಿ ಕಳೆದ 6 ವರ್ಷದಲ್ಲಿ 3 ಸೆಂಚುರಿ ಟೆಸ್ಟ್ ಅಲ್ಲಿ. ಇದು ಕನ್ಸರ್ನಿಂಗ್ ವಿಚಾರ. ಇಲ್ಲಿಗೆ ಕೊಹ್ಲಿಗೆ ಅನ್ಸಿದೆ, ನನಗೆ ಟೆಸ್ಟ್ ಕ್ರಿಕೆಟ್ ಈಗ ನಾನು ಅನ್ಕೊಂಡಂಗೆ ಆಡೋಕೆ ಆಗ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಈ ಒಂದು ಫಾರ್ಮ್ಯಾಟ್ಗೆ ವಿದಾಯ ಹೇಳಬೇಕು ಅಂತ. ಸೊ ಇನ್ನೊಂದು ವಿಚಾರ ನಾನು ಆಗ್ಲೇ ಹೇಳ್ತಾ ಇದ್ದೆ, RCBಗೆ ಏನಿದ್ರಿಂದ ಪ್ಲಸ್ ಇದೆ ಅಂತಂದ್ರೆ, ಒಂದ್ ಕಡೆ ನಾವು ಟೆಸ್ಟ್ ಕ್ರಿಕೆಟ್ನಲ್ಲಿ ನೋಡೋಕ್ಕಾಗಲ್ಲ, ಹೌದು, ಅದು ಬೇಸರನೇ. ಬಟ್ ಟೆಸ್ಟ್ ಕ್ರಿಕೆಟ್ಗೆ ಅವ್ರು ಗುಡ್ ಬೈ ಹೇಳ್ತಿದ್ದಾರೆ ಅಂತಂದ್ರೆ ಅವರು IPL ನಲ್ಲಿ ಮುಂದುವರಿತಾರೆ ಇನ್ನೊಂದಷ್ಟು ವರ್ಷಗಳು ಅಂತ. ಇಲ್ಲಾಂದ್ರೂ ಕೂಡ ಫಿಟ್ ಇದ್ರು ಆಡ್ತಾರೆ, ಹೌದು, ನೋ ಡೌಟ್, ಮುಂದಿನ ಒಂದು 3 ವರ್ಷ ಆದ್ರೂ ಆಡ್ತಾರೆ ಅಂತಿತ್ತು. ಬಟ್ ಈಗ ಟೆಸ್ಟ್ ಕ್ರಿಕೆಟ್ಗೆ ಅವರು ಗುಡ್ ಬೈ ಹೇಳಿರೋದ್ರಿಂದ ಬಹುಶಃ ವಿರಾಟ್ ಈಗ ಈ 3 ವರ್ಷದ ಪ್ಲಾನ್ ಏನಿದೆ ಅದನ್ನ ಒಂದು 5 ವರ್ಷ ಮಾಡಬಹುದು, 2030ರವರೆಗೆ ಆಡುವಂತ ಚಾನ್ಸಸ್ ಇದೆ.
ಯಾಕಂದ್ರೆ ವಿರಾಟ್ ಕೊಹ್ಲಿ ಅವ್ರಿಗೆ ಸದ್ಯದ ಏಜ್ ಏನಿದೆ 36 ವರ್ಷ. ಸೊ 41 ವರ್ಷದವರೆಗೆ ಅವ್ರು ಆಡ್ಬೋದು, ಯಾಕಂದ್ರೆ ಫಿಟ್ ಅಂಡ್ ಫೈನ್ ಆಗಿದ್ದಾರೆ, ಅದರಲ್ಲಿ ಏನು ಸಮಸ್ಯೆ ಇಲ್ಲ. ಸೊ ಇದು ನಮ್ಗಿರುವಂಥ ವಿಚಾರ ಏನಂತಂದ್ರೆ, ಒಂದು ಪ್ಲಸ್ ಅಂತಂದ್ರೆ ಒಂದು 5 ವರ್ಷ ಅವರು ಮಿನಿಮಮ್ ಆಡ್ತಾರೆ. ಟೆಸ್ಟ್ ಕ್ರಿಕೆಟ್ ಕೂಡ ಆಡೋದಿದ್ದಿದ್ರೆ ಮೇ ಬಿ ಅವ್ರು ಯೋಚನೆ ಮಾಡ್ತಾ ಇದ್ರು, ಒಂದಷ್ಟು ಟೈಮ್ ಅವ್ರ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಬೇಕು ಅಂತಿದ್ದಾರೆ. ಈಗಾಗಲೇ ಲಂಡನ್ನಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಸೊ ಆ ಕಾರಣಕ್ಕೆ ವಿರಾಟ್ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ಗೆ ಗುಡ್ ಬೈ ಹೇಳ್ತಿರೋದು ಈ ಎಲ್ಲ ರೀಸನ್ಗೆ. ಅವ್ರಿಗೆ ಅವ್ರು ಎಂಜಾಯ್ ಮಾಡ್ತಾ ಇಲ್ಲ ಅಂತ ಅನಿಸ್ತಾ ಇದೆ, ಟೆಸ್ಟ್ ಅನ್ನ ಅನ್ಕೊಂಡ್ ಹಾಗೆ ರನ್ ಬರ್ತಾ ಇಲ್ಲ. ಸೊ ಹಾಗಾಗಿ ಇಂಥ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಜೊತೆಗೆ RCBಗೆ ಇದೊಂದು ಪ್ಲಸ್ ಆಗುತ್ತೆ, 5 ವರ್ಷ ಅವ್ರು ಆಡ್ತಾರೆ, ಅವರ ಸೇವೆ ಸಿಗುತ್ತೆ. ನೆಕ್ಸ್ಟ್, ಕರ್ನಾಟಕದ ಫ್ಯಾನ್ಸ್ಗಳಿಗೆ ಏನೊಂದಿದು ಅಂತಂದ್ರೆ, ಈಗ ಒಂದು ವೇಳೆ ವಿರಾಟ್ ಕೊಹ್ಲಿ ಅವರು ಇಲ್ಲ ನಾನು ಆಡೋದೇ ಇಲ್ಲ, ರಿಸೈನ್ ಮಾಡ್ತೀನಿ ಅಂತ ಹೇಳಿದ್ರೆ ಆ ಸ್ಪಾಟಿಗೆ ಯಾರು? ರೋಹಿತ್ ಶರ್ಮಾ ಈಗ ಟೀಮಲ್ಲಿದ್ದಾರೆ. ಸೊ ಅವರ ಬದಲಿಗೆ ಶುಭ್ಮಾನ್ ಗಿಲ್ ಇದ್ದಾರೆ. ಶುಭ್ಮಾನ್ ಗಿಲ್ ಪರ್ಫೆಕ್ಟ್ ರಿಪ್ಲೇಸ್ಮೆಂಟ್. ಸದ್ಯಕ್ಕೆ ನೋಡಿದ್ರೆ ಟೆಸ್ಟ್ ಫಾರ್ಮ್ಯಾಟ್ ಅಲ್ಲಿ ರೋಹಿತ್ ಶರ್ಮಾಗಿಂತ ಶುಭ್ಮಾನ್ ಗಿಲ್ ಒಳ್ಳೆ ಟಚ್ ಅಲ್ಲಿ ಇದ್ದಾರೆ. ಸೊ ಏನ್ ಟೆನ್ಷನ್ ಇಲ್ಲ. ಫಾರ್ ಲಾಂಗ್ ನಿಮ್ಗೊಂದು ರನ್ ಒಂದು 15 ವರ್ಷದವರೆಗೂ ಕೂಡ ಶುಭ್ಮಾನ್ ಗಿಲ್ ಇರ್ತಾರೆ, ಇದೇ ತರ ಅವರು ಕನ್ಸಿಸ್ಟೆನ್ಸಿಯನ್ನು ಮೈಂಟೈನ್ ಮಾಡಿದ್ರೆ. ಆದ್ರೆ ವಿರಾಟ್ ಕೊಹ್ಲಿ ಅವರಿಗೆ ಕೂಡಲೇ ಈಗ ಏನ್ ರಿಪ್ಲೇಸ್ಮೆಂಟ್ ಅಂತ ನೋಡಿದ್ರೆ ಆಗ ನಮ್ಮ KL Rahul ಅವ್ರನ್ನ ಟೆಸ್ಟ್ ಕ್ರಿಕೆಟ್ ನಲ್ಲಿ ಮುಂದುವರಿಸ್ತಾರೆ. ಯಾಕಂದ್ರೆ ಈಗ ಇನ್ ಅಂಡ್ ಔಟ್ ಆಗ್ತಿದ್ದಾರೆ, ಬರ್ತಾರೆ ಹೋಗ್ತಾರೆ ಬರ್ತಾರೆ ಹೋಗ್ತಾರೆ. 33 ವರ್ಷ ಸದ್ಯಕ್ಕೆ KL ರಾಹುಲ್ಗೆ. ಸೊ ಮುಂದಿನ ಒಂದು 4 ವರ್ಷ ಆದ್ರೂ ಮಿನಿಮಮ್ 4-5 ವರ್ಷ ಆದ್ರೂ ಕೂಡ ಒಂದು ಲಾಂಗ್ ರೋಪ್ ಸಿಗ್ಬೋದು KL ರಾಹುಲ್ಗೆ, ಒಂದು ವೇಳೆ ವಿರಾಟ್ ಕೊಹ್ಲಿ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಸೊ ಅದು ಕೂಡ ಒಂದು ಅವಕಾಶ ಆಗುತ್ತೆ. ಯಾಕಂದ್ರೆ KL ರಾಹುಲ್ಗೆ ಆ ಒಂದು ಅವಕಾಶ ಕೊಡಬೇಕು. ಸಾಕಷ್ಟು ಅವ್ರ ವಿಚಾರದಲ್ಲಿ ಅನ್ಯಾಯ ಆಗಿದೆ, ಅಲ್ಲಿ ಆಡಿಸಿದ್ದಾರೆ, ಡ್ರಾಪ್ ಮಾಡಿದ್ದಾರೆ, ಬಟ್ ಈಗ ಒಂದು ಅವಕಾಶ ಸಿಗುತ್ತೆ. ಇದು ಕರ್ನಾಟಕದ ಫ್ಯಾನ್ಸ್ಗೆ ಖುಷಿ ವಿಚಾರ, ನನ್ಗಂತೂ ಖುಷಿ ಆಗುತ್ತೆ. ಬಟ್ ಕೊಹ್ಲಿ ಹೋಗೋದಂತೂ ಬೇಜಾರೇನು, ಏನಂತೀರ?